ಎಸ್, ನಾನೀಗ ನಿಂತಿರುವಂತಹ ಜಾಗ ಇದು uppinangady ಯ ಶ್ರೀ ಸಹಸ್ರಲಿಂಗೇಶ್ವರ ಮಹಾಕಾಳಿ ದೇವಸ್ಥಾನದ ಪ್ರಾಂಗಣದಲ್ಲಿ ನಾನಿರುವಂತದ್ದು. ನೀವು ಈ ಭಾಗದಲ್ಲಿ ನೋಡ್ತಾ ಇರುವಂತದ್ದು ಇದು ಮಹಾಕಾಳಿ ದೇವಸ್ಥಾನ, ಮಹಾಕಾಳಿಯ ಗುಡಿಯನ್ನು ನೀವು ನೋಡಬಹುದು. ಆ ದೇವಸ್ಥಾನದ ಪ್ರಾಂಗಣಕ್ಕೆ ಅಂದ್ರೆ ಈ ಹಿಂದೆ ವಾಹನಗಳನ್ನ ಪಾರ್ಕಿಂಗ್ ಮಾಡ್ತಾ ಇದ್ದ ಜಾಗ, ಆ ಮೆಟ್ಟಿಲುಗಳಿರ್ಬೋದು, ಎಲ್ಲವೂ ಕೂಡ ಸಂಪೂರ್ಣವಾಗಿ ನೇತ್ರಾವತಿ ನದಿಯ ನೀರಿನಿಂದ ಮುಳುಗಡೆಯಾಗಿದೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ನೋಡಬಹುದು, ಎಲ್ಲೆಲ್ಲೂ ನೀರೇ ನಮಗೆ ಕಾಣೋದಕ್ಕೆ ಸಿಗ್ತಾ ಇರುವಂತದ್ದು. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಸಂಗಮ ಆಗಬಹುದು ಎನ್ನುವಂತಹ ಒಂದು ನಿರೀಕ್ಷೆ. ಆದ್ರೆ ಕುಮಾರಧಾರ ನದಿಯಲ್ಲಿ ನೀರಿನ ಪ್ರಮಾಣ ಏರಿಕೆ ಆಗಬೇಕಾಗಿದೆ. ಹಾಗಾಗಿ ಈಗ ಸಂಗಮ ಆಗುತ್ತೋ ಇಲ್ಲವೋ ಅನ್ನುವಂತ ಒಂದು ಕುತೂಹಲ ಕೂಡ ಇರುವಂತದ್ದು. ಅದರ ಜೊತೆಗೆ ಆ ಭಾಗವನ್ನ ಗಮನಿಸಿದ್ರೆ ಬಹಳಷ್ಟು ಮಂದಿ ಆ ಒಂದು ಆ, ಕುತೂಹಲದಿಂದ ಬಂದು ಸೇರಿರುವಂತದ್ದು. ಭಕ್ತಾದಿಗಳಿರ್ಬೋದು ಅಥವಾ ಜನರು ಬಂದು ಸೇರಿದ್ದಾರೆ. ಅವರೆಲ್ಲರನ್ನೂ ಕೂಡ ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಒಂದು ಆ ಮರದ ಈಚೆ, ಅಶ್ವತ್ಥ ಮರದಿಂದ ಈಚೆಗೆ ಬರೋದಕ್ಕೆ ಬಿಡ್ತಾ ಇಲ್ಲ. ಅಂದ್ರೆ ನೀರಿನ ಪ್ರಮಾಣ ಅಲ್ಲಿವರೆಗೂ ಕೂಡ ಇದೆ. ಈಗಾಗಲೇ ಸರಿಸುಮಾರು ಆ ಪಾದಗಳು ಮುಳುಗುವಷ್ಟು ನೀರು ತುಂಬಿಕೊಂಡಿದೆ. ಅದರ ಜೊತೆಗೆ ಕ್ಷಣ ಕ್ಷಣಕ್ಕೆ ನೀರಿನ ಪ್ರಮಾಣ ಏರಿಕೆ ಆಗ್ತಾ ಇರುವಂತದ್ದು. ಹಾಗಾಗಿ ಆ ಭಾಗದಲ್ಲಿ ಒಂದು ಹಗ್ಗವನ್ನ ಕಟ್ಟಿ ಅದರ ಮುಂಭಾಗ ಅದಕ್ಕಿಂತ ಮುಂಚೆ ಬರೋದಿಕ್ಕೆ ಇವರಿಗೆ ಒಂದು ಅವಕಾಶವನ್ನ ಕೊಡ್ತಾ ಇಲ್ಲ. ಸೊ ಎಲ್ಲರೂ ಕೂಡ ಬಹಳಷ್ಟು ಕುತೂಹಲದಿಂದ ನೋಡ್ತಾ ಇದ್ದಾರೆ, ಕುತೂಹಲದಿಂದ ಆ ಕಾಯ್ತಾ ಇದ್ದಾರೆ. ಸಂಗಮ ಆಗಬಹುದು ಎನ್ನುವಂತ ಒಂದು ನಿರೀಕ್ಷೆಗಳು ಕೂಡ ಇದೆ ಅನ್ನುವಂಥದ್ದು. ಅದರ ಜೊತೆಗೆ ಅನೇಕ ಪ್ರಮುಖರು ಕೂಡ ಬರ್ತಾ ಇದ್ದಾರೆ, ಬಂದು ಇಲ್ಲಿನ ಒಂದು ದೃಶ್ಯಗಳನ್ನ ನೋಡ್ತಾ ಇದ್ದಾರೆ. ನೀರಿನ ಒಂದು ಮಟ್ಟ ಯಾವ ರೀತಿ ಏರಿಕೆ ಆಗ್ತಾ ಇದೆ, ಹೇಗಾಗ್ತಾ ಇದೆ ಅನ್ನುವಂಥದ್ದು. ಬಹುಶಃ ಎರಡು ಸಾವಿರದ ಹತ್ತೊಂಬತ್ತರ ಬಳಿಕ ಇಷ್ಟೊಂದು ಪ್ರಮಾಣದ ನೀರನ್ನ ಇದೇ ಆ ಮೊದಲ ಬಾರಿಗೆ ನಾವು ಗಮನಿಸ್ತಾ ಇರುವಂತದ್ದು. ಎರಡ್ ಸಾವಿರದ ಆ ಹತ್ತೊಂಬತ್ತರ ಬಳಿಕ ಹತ್ತೊಂಬತ್ತರಲ್ಲಿ ಭಾರಿ ನೆರೆ ಬಂದಿತ್ತು. ಆ ಅನೇಕ ಸಂದರ್ಭದ ಪ್ರದೇಶಗಳು ಜಲಾವೃತ ಎಲ್ಲ ಆಗಿತ್ತು. ಆ ಬಳಿಕ ಇದೇ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಈ ಒಂದು ಸಂದರ್ಭದಲ್ಲಿ ಇಷ್ಟೊಂದು ನೀರನ್ನು ನಾವು ಕಾಣ್ತಾ ಇದ್ದೇವೆ. ನದಿ ಇಷ್ಟೊಂದು ಉಕ್ಕಿ ಹರಿದಿರುವಂತದ್ದು ಇದೇ ಮೊದಲು ಎನ್ನುವಂತ ಒಂದು ಅನಿಸಿಕೆಗಳು ಈ ಭಾಗದ ಜನರಿಂದ ವ್ಯಕ್ತ ಆಗಿರುವಂತದ್ದು.
ಈಗಾಗಲೇ ಹೇಳಿದ ಹಾಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇತ್ತೀಚೆಗೆ ಒಂದಷ್ಟು ನೀರಿನ ಪ್ರಮಾಣ ನಮಗೆ ಹೆಚ್ಚಾಗಿ ಕಾಣೋದಕ್ಕೆ ಸಿಕ್ಕಿದ್ದು. ಸೊ ಈಗ ಎಲ್ಲರೂ ಕೂಡ ಬಹಳಷ್ಟು ಕುತೂಹಲದಿಂದ ಬರ್ತಾ ಇದ್ದಾರೆ. ಬಹುಶಃ ಈ ಭಾಗದ ಭಾಗದವರೇ, ಜೊತೆಗೆ ಪುತ್ತೂರಿನ ಮಾಜಿ ಶಾಸಕರಾಗಿರುವಂತಹ ಸಂಜೀವ ಮಠಂದೂರು ಸರ್ ನಮ್ಮ ಜೊತೆಗಿದ್ದಾರೆ. ಸೊ ಅವರು ನೋಡಿದ ಹಾಗೆ ಉಪ್ಪಿನಂಗಡಿಯ ಸಂಗಮ ಮತ್ತೆ ಈ ಒಂದು ನೇತ್ರಾವತಿ ನದಿನ ನದಿಯ ಹರಿವು, ಈ ಹಿಂದಿನ ಪ್ರವಾಹಗಳು ಎಲ್ಲವನ್ನು ಕೂಡ ಒಂದಷ್ಟು ಅವರ ಅನುಭವಗಳಿಂದ ತಿಳಿದುಕೊಳ್ಳೋಣ ಅಂತ ಹೇಳ್ತಾ, ಸರ್ ನಮಸ್ತೆ.
ನಮಸ್ಕಾರ.
ಆ, ಬಹುಶಃ ಈ ಬಾರಿ ಬಹಳಷ್ಟು ಹೆಚ್ಚಾಗಿದೆ ನೀರಿನ ಪ್ರಮಾಣ, ನೋಡ್ತಾ ಇದ್ದೀರಿ, ಏನ್ ಅನಿಸ್ತಾ ಇದೆ?
ಆ, ನಾನು ಎರಡು ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ನೆರೆಯನ್ನು ಕಂಡವ.
ಹ್ಮ್
ಉಪ್ಪಿನಂಗಡಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅವತ್ತು ದೋಣಿಯ ಮುಖಾಂತರ ಜನರ ಸಾಮಾನುಗಳನ್ನು, ಜನರನ್ನು ರಕ್ಷಣೆ ಮಾಡುವಂಥ ಕೆಲಸ ಅವತ್ತಿನ ದಿನಗಳಲ್ಲಿ ಆಗಿತ್ತು.
ಹ್ಮ್ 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 ಹ್ಮ್
ಆಮೇಲೆ ಎರಡು ಸಾವಿರದ ಹತ್ತೊಂಬತ್ತು ಆಮೇಲೆ ಬಹಳಷ್ಟು ನೆರೆ ಬಂದಿದೆ, ಸಂಗಮ ಕೂಡ ಆಗಿದೆ.
ಹ್ಮ್ ಹ್ಮ್
ಆದರೆ ನಾವು ಕಂಡುಕೊಂಡಾಗೆ ಐವತ್ತು ವರ್ಷದ ಹಿಂದಿನ ನೆರೆ ಇಲ್ಲಿ ಅತ್ಯಧಿಕ ನೀರು ನಿಂತು ಒಂದಷ್ಟು ಜೀವಹಾನಿ ಆಗಲಿಲ್ಲ.
ಹ್ಮ್
ಆದರೆ ಒಂದಷ್ಟು ಮನೆ ಹಾನಿಯಾಗಿದೆ, ಒಂದಷ್ಟು ಪ್ರಾಣಿಗಳ ಒಂದು ಜೀವ ಹೋಗಿದೆ.
ಹ್ಮ್ ಹ್ಮ್
ಅದನ್ನು ಬಿಟ್ಟರೆ ಬಹುಶಃ ಇವತ್ತು ಕಾಣ್ತಾ ಉಂಟು ನನಗೆ ಈ ಸಲದ ಈ ಒಂದು ನೆರೆ ಒಂದು ಭೀಕರವಾಗುವಂಥ ಲಕ್ಷಣಗಳು ಕಾಣ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಿರಂತರವಾಗಿ ಸುರಿಯುತ್ತಿರುವಂಥ ಮಳೆ, ಪಶ್ಚಿಮ ಘಟ್ಟದ ಆ ನೀರು ಎಲ್ಲ ಇವತ್ತು ಕುಮಾರಧಾರನ ನೇತ್ರಾವತಿ ಮುಖಾಂತರ ಹರಿದು ಬರಬೇಕಿದ್ರೆ ಅದು ಉಪ್ಪಿನಂಗಡಿಯಲ್ಲಿ ಸಂಗಮ ಆಗುವಂಥ ಜಾಗದಲ್ಲಿ ಒಂದಷ್ಟು ಈ ನೆರೆಯ ನೀರು ನಿಂತು ಇವತ್ತು ಎರಡು ನದಿಗಳು ಒಂದಷ್ಟು ನಿಧಾನವಾಗಿ ಹರಿಯುವ ಪರಿಣಾಮ ಇವತ್ತು ನೆರೆ ಏರ್ತಾ ಇದೆ.
ಹ್ಮ್ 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 ಹ್ಮ್
ಈ ನೆರೆ ಏರುವಂಥ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ಉಪ್ಪಿನಂಗಡಿಯ ಅಲ್ಲಿ ಒಂದಷ್ಟು ಜನ ನೆರೆ ನೀರು ನೋಡಲಿಕ್ಕೆ ಬರ್ತಾರೆ.
ಹೌದು,
ಕಾರಣ ಅಂದರೆ ಪೇಟೆ ಪಟ್ಟಣದವರಿಗೆ ಈ ಅವಕಾಶಗಳು ಸಿಗುವುದಿಲ್ಲ, ಆ ಹಳ್ಳಿಯವರಿಗೆ ಇದು ಮಾಮೂಲಾಗಿರ್ತದೆ.
ನಿಜ. ಹ್ಮ್
ಪೇಟೆ ಪಟ್ಟಣಕ್ಕೆ ಬರ ಅವರು ಇಲ್ಲಿ ಬರಬೇಕಿದ್ರು ಉಪ್ಪಿನಂಗಡಿಯಲ್ಲಿ ಅಪಾಯ ಕಡಿಮೆ, ಎರಡು ಬದಿಯಲ್ಲಿ ಸೇತುವೆಗಳಿದೆ, ಉಪ್ಪಿನಂಗಡಿ ಪೇಟೆ ಎತ್ತರದಲ್ಲಿದೆ, ನೀರು ಬರುವುದಿಲ್ಲ ಅಂತೇಳಿ ಬರ್ತಾರೆ.
ಹ್ಮ್ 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 ಹ್ಮ್
ಅದರ ಜೊತೆಯಲ್ಲಿ ಪವಿತ್ರವಂತ ನಮ್ಮ ದಕ್ಷಿಣ ಕಾಶಿ ಗಯಾಪದ ಕ್ಷೇತ್ರ ಸಹಸ್ರಲಿಂಗೇಶ್ವರ ಮಹಾಕಾಳಿಯ ಈ ಸನ್ನಿಧಿಯಲ್ಲಿ ನೆರೆ ನೀರು ನಿಂತು ಸಂಗಮ ಆದಾಗ ಪವಿತ್ರವಾದಂಥ ಆ ಒಂದು ಸಂಗಮ ಕ್ಷೇತ್ರದ ತೀರ್ಥಕ್ಷೇತ್ರದ ಸ್ನಾನ ಮಾಡಬೇಕು ಅಂತೇಳಿ ಒಂದಷ್ಟು ಜನ ಬರ್ತಾರೆ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಆ ನೀರಿನಲ್ಲಿ ಮುಳುಗಿ ಎದ್ದರೆ ನಮಗೆ ಪಾವ ಪಾವನವಾಗ್ತದೆ ಎನ್ನುವಂಥ ಒಂದು ಮನೋಭಾವನೆ, ಧಾರ್ಮಿಕ ಮನೋಭಾವನೆ ಬಹಳಷ್ಟು ಜನರಲ್ಲಿದೆ.
ಹ್ಮ್
ಆದ್ದರಿಂದ ಇವತ್ತು ಜನ ಕಾಯ್ತಾ ಇದ್ದಾರೆ.
ಹ್ಮ್
ಬಹುಶಃ ನಾನು ಹೇಳುವಂಥದ್ದು, ನೆರೆ ಬಂದರೆ ಒಂದಷ್ಟು ಸಹಜವಾಗಿ ಕೃಷಿಗೆ ಹಾನಿಯಾಗ್ತದೆ, ಜನರಿಗೆ ಹಾನಿಯಾಗ್ತದೆ, ಪ್ರಕೃತಿಗೆ ಹಾನಿಯಾಗ್ತದೆ.
ಹೌದು. ಹ್ಮ್ ಹ್ಮ್
ಆ ಹಾನಿಯಾಗುವಂಥದ್ದನ್ನು ಒಂದು ಕಡೆಯಿಂದ ತಡೆಗಟ್ಟಬೇಕು.
ಹ್ಮ್
ಇನ್ನೊಂದು ಸಂಗಮ ಆಗುವಂಥ ಸಂದರ್ಭದಲ್ಲಿ ಕೂಡ ಆ ಪಾವಿತ್ರ್ಯತೆಯನ್ನು ನಾವು ಉಳಿಸ್ಕೊಳ್ಬೇಕು.
ಹ್ಮ್ ಉಳಿಸಿಕೊಳ್ಬೇಕು. ಹ್ಮ್
ಅದಕ್ಕಾಗಿ ಇವತ್ತು ಜನ ಜಾಗೃತರಾಗಬೇಕು, ನೆರೆ ನೀರಿಗೆ ಇಳಿಬಾರ್ದು, ಅಪಾಯವನ್ನು ಯಾವುದು ಒಡ್ಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಕೂಡ ಇವತ್ತು ತಕ್ಷಣ ಎಲ್ಲೆಲ್ಲಿ ಪ್ರಾಕೃತಿಕ ವಿಕೋಪಗಳಾಗ್ತದ, ಎಲ್ಲಿ ನೆರೆ ನೀರು ಬಂದು ನಿಲ್ತದ ಅಂತಹ ಸ್ಥಳಗಳನ್ನು ಗುರುತಿಸಿ ಅಲ್ಲಿ ಮುಂಜಾಗ್ರತಾ ಕ್ರಮವನ್ನು ತಗೊಳ್ಬೇಕು.
ಹ್ಮ್ ಹ್ಮ್
ಜನರಿಗೆ ಇವತ್ತು ಎಲ್ಲಿಯಾದರೂ ಅನಿವಾರ್ಯ ಆದರೆ ಆ ಒಂದು ನಮ್ಮ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಏನು ಪುನರ್ವಸತಿ ಕೇಂದ್ರಗಳನ್ನು ಮಾಡಿದ್ದೆವು ಅಂಥ ಪುನರ್ವಸತಿ ಕೇಂದ್ರಗಳನ್ನು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಪೊಲೀಸ್ ಇಲಾಖೆ ಮತ್ತು ಕಂದಾಯ ಇಲಾಖೆ ದಿನ ರಾತ್ರಿ ಇಪ್ಪತ್ನಾಲ್ಕು ಗಂಟೆಯು ಎಚ್ಚರದಿಂದ ಇದ್ದು ಜನರ ಜೀವ ರಕ್ಷಣೆ ಮಾಡುವಂಥದ್ದು, ಪ್ರಾಣಿಗಳ ರಕ್ಷಣೆ ಮಾಡುವಂಥದ್ದು ಮತ್ತು ಎಲ್ಲೆಲ್ಲಿ ಅಪಾಯಕಾರಿ ಜಾಗಗಳಿದೆ ಅಲ್ಲಿ ಮುಂಜಾಗ್ರತಾ ಕ್ರಮವನ್ನು ತಗೊಳ್ಳುವಂಥ ಕೆಲಸವನ್ನು ಈ ಸಂದರ್ಭದಲ್ಲಿ ಮಾಡಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೂ ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಹ್ಮ್ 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 ಓಕೆ, ಸಂಗಮಕ್ಕೆ ಬಹಳಷ್ಟು ಒಂದು ಪ್ರಾಮುಖ್ಯತೆ ಇದೆ ತಾವೇ ಹೇಳಿದ ಹಾಗೆ. ಬಹುಶಃ ಈ ಬಾರಿಯ ಒಂದು ಲಕ್ಷಣವನ್ನು ಗಮನಿಸಿದ್ರೆ ಇತ್ತೀಚಿನ ವರ್ಷಗಳಲ್ಲಿ ಸಂಗಮ ಆಗುತ್ತೆ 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 ಅನ್ನುವಂಥ ನಿರೀಕ್ಷೆಗಳು ಮಾತ್ರ, ಆದ್ರೆ ಆಗ್ತಾ ಇಲ್ಲ. ಸೊ ಈ ಬಾರಿಯ ಒಂದು ಲಕ್ಷಣ ಗಮನಿಸಿದ್ರೆ ಅಂತ ಒಂದು ಸಾಧ್ಯತೆ ಇದೆಯಾ ಅಂತ?
ಸಾಧ್ಯತೆಗಳು ತುಂಬ ಇದೆ ಅಂತ ಕಾಣ್ತಾ ಇದ್ದು, ನೀರು ಹಿಂದೆ ಎಲ್ಲ ಭಾರಿ ನಿಧಾನವಾಗಿ ಏರ್ತಾ ಇತ್ತು.
ಹ್ಮ್ ಹ್ಮ್
ಆದರೆ ಇವತ್ತು ನಾನು ಈಗ ಸುಮಾರು ಒಂದು ಅರ್ಧ ಗಂಟೆ ಕಾಲು ಗಂಟೆಯಿಂದ ನೋಡ್ತಾ ಇದ್ದ ಹಾಗೆ ಭಾರಿ ವೇಗವಾಗಿ ನೀರು ಏರ್ತಾ ಇದೆ.
ಹ್ಮ್ ಏರ್ತಾ ಇದೆ, ಹೌದು.
ಕಾರಣ ಅಂದರೆ ಇವತ್ತು ಪಶ್ಚಿಮ ಘಟ್ಟ ಆ ಭಾಗದಿಂದ ಬರುವ ಬರ್ತಿರುವಂಥ ನೀರು ಮತ್ತು ಸ್ಥಳೀಯವಾಗಿ ಬೀಳ್ತಿರುವಂಥ ಮಳೆ, ಇದರಿಂದಾಗಿ ಇವತ್ತು ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇದೆ ಇವೆ.
ಹ್ಮ್ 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 ಹ್ಮ್
ನೂರಕ್ಕೆ ನೂರು ಸಂಗಮ ಆಗ್ಬೋದು ಅಂತೇಳಿ ಜನರ ಮನಸ್ಸಿನ ಭಾವನೆಯಲ್ಲಿದೆ.
ಹ್ಮ್
ಯಾಕಂದರೆ ವಾತಾವರಣ ನೋಡಿಕೊಂಡು ಇವತ್ತು ಆ ಎಲ್ಲ ನೀರಿನ ಪ್ರಮಾಣ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಒಟ್ಟು ಸಂಗಮ ಆದಾಗ ಜನರಿಗೆ ಒಂದಷ್ಟು ಸಂಭ್ರಮ ಇದ್ದೇ ಇದೆ.
ಹ್ಮ್
ನೆರೆ ಬಂದರೂ ನೆರೆಯಲ್ಲಿ ಸಂಭ್ರಮಿಸುವಂಥ ಕೆಲಸ ಈ ಪಾವಿತ್ರ್ಯತೆಯ ದೃಷ್ಟಿ ಸಂಗಮದಲ್ಲಿ ಜನ ಮಾಡ್ತಾರೆ.
ಸಂಗಮದಲ್ಲಿ ಆಗ್ತದೆ. ಓಕೆ, ಧನ್ಯವಾದಗಳು. ಈಗ ಇನ್ನೋರ್ವ ಹಿರಿಯರು ಉಪ್ಪಿನಂಗಡಿಯ ಜೊತೆಗೆ ಕಂಬಳ ಸಮಿತಿಯ ಗೌರವಾಧ್ಯಕ್ಷರು ಕೂಡ ಹೌದು, ಉಮೇಶ್ ಶೆಣೈಯವರಿದ್ದಾರೆ. ಅವರ ಜೊತೆಗೆ ಮಾತನಾಡಿಕೊಳ್ಳೋಣ ಸಂಗಮದ ಬಗ್ಗೆ ಅವರಿಗಿರುವಂತಹ ಒಂದಷ್ಟು ನೆನಪುಗಳು ಮತ್ತೆ ನೆರೆಯ ನೆನಪುಗಳ ಬಗ್ಗೆ. ನಮಸ್ತೆ ಸರ್.
ನಮಸ್ತೆ.
ನೀವು ಗಮನಿಸಿದ ಹಾಗೆ ಅಥವಾ ನಿಮ್ಮ ನೆನಪನ್ನು ಒಮ್ಮೆ ಸ್ವಲ್ಪ ಬಿಚ್ಚಿಡೋದಿರ್ಬೋದು.
ಇದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನೆರೆ ಬರುವಾಗ ನಾವೆಲ್ಲ ಇಲ್ಲಿ ಬೇಕಾದಷ್ಟು ಕೆಲಸ ಮಾಡಿದ್ದೇವೆ.
ಹ್ಮ್ ಹ್ಮ್
ತುಂಬ ಜನಗಳಿಗೆ ಏನು ತೊಂದರೆ ಆಗದೆ ಬಾಕಿ ತುಂಬ ನಷ್ಟ ಗಿಷ್ಟ ಎಲ್ಲ ಆಗಿದೆ.
ಹ್ಮ್ ಹ್ಮ್
ಅದಲ್ಲದೆ ಈ ಸರ್ತಿಯ ಈ ಸಂಗಮ ಬರುವಂಥದ್ದು, ಈಗ ಇವತ್ತು ನಾವು ಬೆಳಿಗ್ಗೆ ಹತ್ತು ಗಂಟೆಗೆ ಬಂದು ನೋಡುವಾಗ ನದಿಯಲ್ಲಿತ್ತು ನೀರು.
ಹ್ಮ್ ಹ್ಮ್
ಈಗ ಗಂಟೆ ಒಂದು ಗಂಟೆ ಆಗುವಾಗ ಸುಮಾರು ಮೇಲೆ ಬಂದು ಈಗ ಇನ್ನು ಕೆಲವೇ ಹೊತ್ತಿನಲ್ಲಿ ಸಂಗಮ ಆಗುವ ಚಾನ್ಸ್ ಇದೆ.
ಹ್ಮ್
ಅದಲ್ಲದೆ ಎಲ್ಲ ದೇವಸ್ಥಾನದ ಪುರೋಹಿತರುಗಳು ಬಂದು ಇಲ್ಲಿ ತೀರ್ಥ ಸ್ನಾನ ಮಾಡುವಾಗ ಅದಕ್ಕೆ ಬೇಕಾದ ಎಲ್ಲ ಪೂಜೆ ಪುರಸ್ಕಾರಗಳನ್ನು ಮಾಡಿಯೇ ಈ ಸಂಗಮವನ್ನು ಸಂಗಮ ಕ್ಷೇತ್ರದಲ್ಲಿ ಸ್ನಾನ ಮಾಡಿಯೇ ಎಲ್ಲ ಹೋಗುವವರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈಗ ಈ ವಾಟ್ಸಪ್ಪು ಮೊಬೈಲ್ ಅಂತ ಹೇಳಿ ಸಾಧಾರಣ ಊರಿಗೆಲ್ಲ ಮುಟ್ಟಿ ಈಗೆಲ್ಲ ಜನಗಳು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೌದು.
ಆದ ಕಾರಣ ಸಂಗಮ ಆಗೋದು ಗ್ಯಾರಂಟಿ ಆಗ್ತದೆ.
ಹ್ಮ್
ಆದರೆ ಆ ನದಿಯ ನೀರು ಬಂದರೆ ಬೇಗ ಆಗ್ತದೆ.
ಕುಮಾರಧಾರ. ಹ್ಮ್ ಹ್ಮ್
ಈ ನೀರಿಂದಲೇ ಆಚೆಗೆ ಹೋಗೋದಿದ್ರೆ ಸ್ವಲ್ಪ ಒಂದು ಗಂಟೆ ತಡ ಆಗಲಿಕ್ಕೂ ಸಾಕು ಅಂತ ಈ ಈ ಸರ್ತಿಯ ಸಂಗಮ ಗ್ಯಾರಂಟಿ ಆಗ್ತದೆ.
ಹ್ಮ್ ಹ್ಮ್ ಆಗ್ತದೆ.
ಅದರಲ್ಲಿ ಏನು ಮಾತಾಡಲಿಕ್ಕೆ.
ಓಕೆ. ಈ ಹಿಂದೆ ನೀವು ಎಷ್ಟು ಸಂಗಮಗಳನ್ನ ನೋಡಿದ್ದೀರಿ ಮತ್ತೆ ಆ ಸಂದರ್ಭದಲ್ಲಿ
ನಾವು ಸುಮಾರು ಒಂದು ಹತ್ತು ಹತ್ತು ಸಂಗಮ ನೋಡಿದ್ದೇವೆ.
ನೋಡಿದ್ದೀರಿ?
ಪ್ರತಿ ಸಂಗಮಕ್ಕೂ ತೊಂದರೆ ಯಾರಿಗೂ ಇಲ್ಲ,
ಹ್ಮ್
ಜೀವಹಾನಿ ಆಗಲಿಲ್ಲ.
ಯಾವುದೇ ಇಲ್ಲ.
ಓಕೆ.
ಎಲ್ಲ ಸಂಗಮ ಸಮಯದಲ್ಲಿಯೂ ಎಲ್ಲರೂ ಊರಿನವರು ಪರ ಊರಿನವರು ಸ್ನಾನ ಮಾಡಿಯೇ ಹೋಗುವಂಥದ್ದು, ತೀರ್ಥ ಪ್ರಸಾದ ತಗೊಂಡೇ ಹೋಗುವಂಥದ್ದು.
ಹ್ಮ್ ಹ್ಮ್ ಹಿಂದೆ ಅಂದ್ರೆ ನಿರಂತರವಾಗಿ ಸಂಗಮ ಆಗ್ತಾ ಇತ್ತು ಮಳೆಗಾಲದ ಸಂದರ್ಭದಲ್ಲಿ. ಬಹುಶಃ ಈಗ ಇತ್ತೀಚಿನ ವರ್ಷಗಳಲ್ಲಿ ಬಹಳಷ್ಟು ಕಡಿಮೆ ಆಗಿದೆ. ಹಿರಿಯರಾಗಿ ನೀವು ಇದಕ್ಕೆ ಏನು ಕಾರಣ ಅಂತ ತಾವು ಹೇಳ್ತೀರಿ?
ಅದಕ್ಕೆ ಏನು ಕಾರಣ ಅಂತ ಹೇಳಿದರೆ, ನದಿ ಮುಂಚೆ ಸ್ವಲ್ಪ ಎತ್ತರದಲ್ಲಿತ್ತು, ಈಗ ಸ್ವಲ್ಪ ತಗ್ಗಾದರೂ ನೀರಿನ ಸೆಳೆತ ಆಗಲಿ ನೀರು ಬರುವಂಥದ್ದಾಗಲಿ ಏನು ಕಮ್ಮಿ ಇಲ್ಲ.
ಹ್ಮ್ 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 ಹೇಳಿ ಸರ್.
ಆದ ಕಾರಣ ಚಂದದಲ್ಲಿ ಸಂಗಮ ಆಗಿ ಏನು ತೊಂದರೆ ಆಗದಾಗೆ ಇಳಿದುಕೊಂಡು ಹೋದರೆ ಅದುವೇ ನಮಗೆ ಒಳ್ಳೆಯದು.
ಹ್ಮ್ ಹ್ಮ್
ಇವತ್ತು ಸಹಸ್ರಲಿಂಗೇಶ್ವರ ದೇವಸ್ಥಾನದ ಎದುರು ಭಾಗದಲ್ಲಿ ಕುಮಾರಧಾರ ಮತ್ತು ನೇತ್ರಾವತಿ ನದಿಯ ಸಂಗಮದ ಆ ಕ್ಷಣಕ್ಕಾಗಿ ಇವತ್ತು ಇಡೀ ಜನಸಾಗರ ಸೇರಿದೆ. ಸುಮಾರು ಐವತ್ತು ವರ್ಷಗಳ ಹಿಂದೆ ಇಲ್ಲಿ ಭಾರೀ ಮಳೆಯಿಂದ ಆಗಿರತಕ್ಕಂಥ ಅವಾಂತರಗಳು, ಘಟನೆಗಳು ನಡೆದು ಐವತ್ತು ವರ್ಷ ಆಗಿರತಕ್ಕಂಥ, ಮೊನ್ನೆ ಇಪ್ಪತ್ತಾರನೇ ತಾರೀಕಿಗೆ ಐವತ್ತು ವರ್ಷ ಆಗಿತ್ತು.
ಎಪ್ಪತ್ನಾಲ್ಕು ಎಪ್ಪತ್ನಾಲ್ಕು.
ಇಪ್ಪತ್ತ ಎಪ್ಪತ್ನಾಲ್ಕರಲ್ಲಿ ಆದದ್ದು ಮೊನ್ನೆ ಇಪ್ಪತ್ತಾರನೇ ತಾರೀಕಿಗೆ ಐವತ್ತು ವರ್ಷ ಆಯಿತು. ಇವತ್ತು ಮತ್ತೆ ನಿನ್ನೆಯಿಂದ ಸುರಿದಿರತಕ್ಕಂಥ ಭಾರೀ ಮಳೆಯಿಂದಾಗಿ ಇವತ್ತು ಸಂಗಮ ಕಾಣುವಂಥ ಕ್ಷಣ ಇವತ್ತು ನಾವೆಲ್ಲ ಕಾತುರರಾಗಿ ಇವತ್ತು ದೇವಸ್ಥಾನದ ಮುಂಭಾಗದಲ್ಲಿ ಸೇರಿದ್ದೇವೆ. ಅಪರೂಪವಾಗಿ ನಡೆಯತಕ್ಕಂಥ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಮತ್ತು ಆ ಸಂತಸದ ಕ್ಷಣಗಳನ್ನು ಇವತ್ತು ಜನರು ಹಂಚಿಕೊಳ್ಳುವಂಥ ಆ ಒಂದು ಸನ್ನಿವೇಶದಲ್ಲಿ ಇವತ್ತು ಎಲ್ಲರೂ ಬಂದು ನಿಂತಿದ್ದಾರೆ. ಇನ್ನು ಒಂದೆರಡು ಗಂಟೆಯ ಒಳಗಡೆ ಸಂಗಮ ಆಗ್ತದೆ ಅನ್ನತಕ್ಕಂಥ ವಿಶ್ವಾಸದಲ್ಲಿ, ನಿರೀಕ್ಷೆಯಲ್ಲಿ ಜನರೆಲ್ಲ ಇದ್ದಾರೆ.
ನೀವು ಈ ಹಿಂದೆ ಸಂಗಮವನ್ನು ಗಮನಿಸಿದ್ದೀರಿ ಮತ್ತೆ ಇತ್ತೀಚಿನ ವರ್ಷಗಳಲ್ಲಿ ಕಡಿಮೆ ಆಗ್ತಾ ಇದೆ, ಇದಕ್ಕೆ ಒಂದು ಕಾರಣ ತಾವು ಭಾವಿಸುತ್ತಾರೆ?
ಒಂದು ಎರಡು ಮೂರು ವರ್ಷಗಳ ಹಿಂದೆ ಎರಡು ಬಾರಿ ಕೂಡ ಸಂಗಮ ಆಗಿರುವಂಥದ್ದು ನಮಗೆ ನೆನಪಿಗೆ ಬರ್ತದೆ. ಇವತ್ತು ಪ್ರತಿ ವರ್ಷ ಕೂಡ ಸಂಗಮ ಆಗುವಂಥ ವಾತಾವರಣ ಕಾಣುವುದಿಲ್ಲ. ಮಳೆಯ ಕೊರತೆಯಿಂದಾಗಿ, ಇನ್ನಿತರ ಅನೇಕ ಕಾರಣಗಳಿಂದಾಗಿ ಸಂಗಮ ಕೂಡ ಅಪರೂಪವಾಗಿ ನಡೆಯತಕ್ಕಂಥ ಆ ಸಂದರ್ಭ. ಇವತ್ತು ಆ ಸಂದರ್ಭಕ್ಕೆ ಮತ್ತೆ ಜನಗಳೆಲ್ಲರೂ ಕಾತುರದಿಂದ ಕಾಯ್ತಾ ಇದ್ದಾರೆ. ಯಾವುದೇ ತೊಂದರೆ ಇಲ್ಲದೆ, ಈ ಮಳೆಯ ಕಾರಣದಿಂದ ಯಾರಿಗೂ ಕೂಡ ತೊಂದರೆ ಆಗದಂಥ ರೀತಿಯಲ್ಲಿ ಇವತ್ತಿನ ಈ ಸಂಗಮ ಕ್ಷೇತ್ರದಲ್ಲಿ ನಡೀಲಿ. ಮುಂದಿನ ವರ್ಷ ಈ ಭಾರಿ ಸುರಿದಿರ್ತಕ್ಕಂಥ ಮಳೆಯ ಪರಿಣಾಮ ಮುಂದಿನ ದಿವಸಗಳಲ್ಲಿ ಬೆಳೆ ಅತ್ಯುತ್ತಮವಾಗಿ ಬರಲಿ. ಕೃಷಿಕರು ಪ್ರಧಾನವಾಗಿರ್ತಕ್ಕಂಥ ನಮ್ಮ ಜಿಲ್ಲೆಯಲ್ಲಿ ಕೃಷಿಗಳೇ ಹೆಚ್ಚಿರತಕ್ಕಂಥ ಈ ಸನ್ನಿವೇಶದಲ್ಲಿ ಮಳೆಯಿಂದಾಗಿ ಮುಂದಿನ ವರ್ಷ ನೀರಿಗೆ ಯಾವ ರೀತಿಯ ತೊಂದರೆ ಆಗದಿರಲಿ ಅನ್ನತಕ್ಕಂಥ ಪ್ರಾರ್ಥನೆಯನ್ನು ನಾವು ಭಗವಂತನಲ್ಲಿ ಮಾಡ್ತೇವೆ.
ಜನರಿಗೆ ಏನಾದ್ರು ಎಚ್ಚರಿಕೆ, ಏನಾದ್ರು ಸೂಚನೆ
ಎಲ್ಲರೂ ಕೂಡ ಈ ಸುಂದರ ಕ್ಷಣದ ಜೊತೆಗೆ ಎಲ್ಲರೂ ಕೂಡ ಜಾಗೃತರಾಗಿ ಇರಬೇಕು ಅನ್ನುವಂಥದ್ದು ನಮ್ಮ ಅನಿಸಿಕೆ. ಇವತ್ತು ಸಾಕಷ್ಟು ತೊಂದರೆಗಳು, ಇವತ್ತು ಅನೇಕ ಕಡೆಗಳಲ್ಲಿ ರಸ್ತೆ ಮಣ್ಣು ಜರಿದಿರತಕ್ಕಂಥ ಕಾರಣಕ್ಕೆ ರಸ್ತೆ ತಡೆಯಾಗಿರ್ತಕ್ಕಂಥ ಮತ್ತು ಅನೇಕ ಮನೆಗಳ ಹಿಂಭಾಗದಲ್ಲಿ ಮಣ್ಣು ಬಿದ್ದು ಜಖಂಗೊಂಡಿರ್ತಕ್ಕಂಥ ಅನೇಕ ಆತಂಕದ ಕ್ಷಣದಲ್ಲಿ ಎಲ್ಲರೂ ಕೂಡ ಜಾಗೃತರಾಗಿರಬೇಕು. ವಿಶೇಷವಾಗಿ ಶಾಲಾ ಮಕ್ಕಳು ನಾ ಶಾಲೆ ಬಿಟ್ಟು ಹೋಗುವಂಥ ಸಂದರ್ಭದಲ್ಲಿ ತೋಡುಗಳು ಈ ರೀತಿಯ ಆ ವಾತಾವರಣದಲ್ಲಿ ಜಾಗೃತೆಯಿಂದ ಇರಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡೋದಕ್ಕೆ.
ಹೇಳಿ ಸರ್. ಈಗ ಸಂಗಮ ಆಗುವಂತ ಲಕ್ಷಣಗಳು, ನೀರಿನ ಮಟ್ಟ ಏರಿಕೆ ಆಗಿದೆ.
ಸಂಗಮ ಆಗುವ ಲಕ್ಷಣ ಕಾಣ್ತಾ ಉಂಟು.
ಹ್ಮ್
ಆದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ವಿಷಯ ಸಂಗಮ ನಾವು ನೋಡಿದ್ದೇವೆ.
ಹ್ಮ್
ಅದು ಅದರ ಅಷ್ಟು ಒಂದು ಇದು ಈ ಇಷ್ಟರ ತನಕ ಹತ್ತೊಂಬ ಮೊನ್ನೆ ಎರಡು ಹತ್ತೊಂಬತ್ತರಲ್ಲಿ ಆಯಿತು, ಎರಡು ಸಲ ಆಗಿದೆ.
ಹತ್ತೊಂಬತ್ತು. ಹ್ಮ್ ಹ್ಮ್ ಹ್ಮ್
ಅದೊಂದು ಆರ್ಟಿಫಿಷಿಯಲ್, ಬಟ್ ಇದು ನ್ಯಾಚುರಲ್ ಒಂದಾಗಿತ್ತು.
ಹ್ಮ್
ಈಗ ಏನಾಗಿದೆ, ನದಿ ದಡ ಎಲ್ಲ ಬೇರೆ ಇದಾಗಿದೆ, ಯಾವುದು ರಿಟೈನಿಂಗ್ ವಾಲ್ ಆಗಿ ನೀರಿನ ಮಟ್ಟ ಜಾಸ್ತಿ ಆದರೆ ಮಾತ್ರ ನಮಗೆ ಸಂಗಮ.
ಹ್ಮ್
ಯಾಕೆ ಇದು ಒಂದು ಸೇರಿ ಸಂಗಮ ಆಗಲ್ಲ, ಅದು ಆ ಕಡೆಯಿಂದ ಬರಬೇಕು.
ಹ್ಮ್ ಕುಮಾರಧಾರ ಬರಬೇಕು.
ಕುಮಾರಧಾರ ನೇತ್ರಾವತಿ ಬಂದು temple ಬಾಗಿಲಲ್ಲಿ ಸಂಗಮ ಆಗೋದು.
ಹ್ಮ್
ಇದು ವಿಶೇಷ ಮತ್ತು ಪಾವಿತ್ರ್ಯತೆ. ಅದನ್ನು ನೋಡಲಿಕ್ಕೆ ಒಂದು ಜನ ಬರ್ತಾರೆ ಸಂಗಮದಲ್ಲಿ ಸ್ನಾನ ಮಾಡಲಿಕ್ಕೆ.
ಹ್ಮ್
ಮತ್ತು ಸಂಗಮ ಅಂದರೆ ಕೆಲವರಿಗೆ ಏನು ಗೊತ್ತಿರುವುದಿಲ್ಲ ಪಾಪ.
ಹೌದು ಹೌದು.
ನಾವು ಎಪ್ಪತ್ನಾಲ್ಕನ್ನು ನೋಡಿದ್ರಿಂದ ಆ ಅಂಥದ್ದು ಇನ್ನು ಬರಬಾರ್ದು.
ಹ್ಮ್
ಯಾಕಂತ ಇಡೀ uppinangady ಮಹಾ ನೆರೆ ಅಂತ ಹೇಳ್ತಾರೆ, ಅದು ಬಂದು ಇಡೀ uppinangady ಹೋಗಿದೆ.
ಮಹಾನೆರೆ. ಹ್ಮ್ ನೆರೆ. ಹ್ಮ್
ಇಪ್ಪತ್ತ ನಾಲ್ಕರ ನಂತರ
ಎಪ್ಪತ್ತ ನಾಲ್ಕರ ನಂತರ ಬಂದದ್ದು ಅಷ್ಟೇನು ಯಾರಿಗೂ ಉಪದ್ರ ಮಾಡಲಿಲ್ಲ.
ಹೌದು.
ಬಟ್ ಈ ವರ್ಷನೂ ಮಾಡಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಹಗಲಲ್ಲಿ ಏರ್ತಾ ಉಂಟು.
ಹ್ಮ್ ಹ್ಮ್ ಹ್ಮ್
ಒಂದ್ಸಲ ಸಂಗಮ ಆದರೆ ನಿಲ್ತದೆ, ನೆಕ್ಸ್ಟ್ ಜಾರ್ತಾ ಹೋಗುದಲ್ಲಿ.
ಕಡಿಮೆ ಆಗ್ತಾ ಉಂಟು.
ಸಪೋಸ್ ಏರ್ಲಿಕ್ಕೆ ಶುರು ಮಾಡಿದರೆ ಏರ್ತಾ ಹೋಗುದು. ಇದು ಇಲ್ಲಿದೊಂದು ವಿಶೇಷ.
ಹ್ಮ್
ಆದ್ದರಿಂದ ನಮಗೆ ದೇವರು ಏನು ಹಾಗೆ ಸಮಸ್ಯೆ ಮಾಡಲಿಕ್ಕಿಲ್ಲ. ಸಂಗಮ ಆದರೆ ಒಳ್ಳೇದು, ಯಾಕಂದ್ರೆ ಇಲ್ಲದ ಟೆನ್ಷನ್ ಇತ್ತೆ ಹಾಕೊಂಡ ಬುಕ್ ಹಾಕೊಂಡ ರಾತ್ರಿ ಆಗ್ತಾ ಹಗಲಾಗ್ತದೆ ಅಂತೇಳಿ.
ಹ್ಮ್ ಹ್ಮ್
ಅದಕ್ಕೆ ಬೇಕಾಗಿ ಇವತ್ತು ನೋಡುವಾಗ ಒಂದು ಅರೌಂಡ್ ಫೈವ್ ಓ ಕ್ಲಾಕ್ ಐದು ಗಂಟೆ ಆಗುವಾಗ ಅದು ಏರಿದ್ರೆ ಸಂಗಮ ಆಗ್ಬೋದು ಅಂತೇಳಿ.
ಹ್ಮ್ ಸಂಜೆ. ಹ್ಮ್ ಹ್ಮ್ ಆಗ್ಬೋದು ಅಂತ.
ಸಂಗಮ ಆದ ನಂತರ ಮಳೆ ಕಮ್ಮಿ ಆಗ್ತದೆ.
ಹೌದು. ಅಲ್ಲ, ಸಂಗಮ ಅಂತ ಹೇಳಿದ್ರೆ ಹೇಗೆ ಅಂತ ಹೇಳಿದರೆ
ಯಾವಾಗಲೂ
ಹ್ಮ್ ಹ್ಮ್
ಅದೊಂದು ವಿಶೇಷ. ಒಂದೇ ನದಿಯಲ್ಲಿ ನೀರು ಜಾಸ್ತಿ ಬಂದರೆ ಸಂಗಮ ಆಗಲ್ಲ, ಎರಡು ಬಂದು ಅಲ್ಲಿ ಜಾಯ್ನ್ ಆಗಬೇಕು, ಅದು ವಿಶೇಷ ಇಲ್ಲಿ.
ಆಗುದಿಲ್ಲ. ಹ್ಮ್
ಮತ್ತು ಗುಪ್ತಗಾಮಿನಿಯಾಗಿ ಇಲ್ಲಿ ಸರಸ್ವತಿ ಸೇರ್ತಾಳೆ.
ಹ್ಮ್
ಆದ್ದರಿಂದ ಈ ಕ್ಷೇತ್ರಕ್ಕೆ ಒಂದು ವಿಶೇಷ ಸ್ಥಾನಮಾನ.
ಪುಣ್ಯಕ್ಷೇತ್ರ. ಹ್ಮ್
ಯಾಕತ್ತ ಈ ಅಪರಕ್ರಿಯೆಗೆಲ್ಲ ನೋಡಿ, ಈಗಲೂ ಎಲ್ಲ ಇದು ಅಪರಕ್ರಿಯೆಗೆ ಬಂದವರು, ಅವರಿಗೆಲ್ಲ ಒಂದು ಖುಷಿ ಏನಂತ ಹೇಳಿದರೆ ಇದು ಸಂಗಮದಲ್ಲಿ ಮತ್ತು ದಕ್ಷಿಣ ಕಾಶಿ ಅಂತೇಳಿ ಒಂದು ವಿಶೇಷ ಸ್ಥಾನಮಾನ ಉಂಟು ಇದಕ್ಕೆ.
ಹೌದು ಹೌದು ಹೌದು.
ಎಲ್ಲಿ ಅಪರಕ್ರಿಯೆಯಲ್ಲಿ ಏನು ದೋಷ ಇಲ್ಲ ಇದ್ರು ಇಲ್ಲಿ ಬಂದು ಅದನ್ನು ಮಾಡಿ ಪರಿಹಾರ ಆಗ್ತದೆ ಅಂತೇಳಿ ಒಂದು ಇದು. ಅದು ಇವತ್ತು ಸಂಗಮ, ಇವತ್ತು ಸಂಗಮದಲ್ಲೇ ಮಾಡಿದರೆ ಅಂತ ಹೇಳಿದರೆ ದಕ್ಷ ಅದರ ವಿಶೇಷತೆಯೇ ಬೇರೆ.
ದಕ್ಷಿಣ ಕಾಶಿ.
ಹಾಗೆ ಅವರು ಲೆಕ್ಕಾಚಾರ, ನಂಬಿಕೆ ಇದೆಲ್ಲ.
ನಂಬಿಕೆ.
ಆದ್ರಿಂದ ಸೇರಿದ ಎಲ್ಲರೂ ಸ್ವಲ್ಪ ಜಾಗ್ರತೆಯಿಂದ ಇದ್ದರೆ ಏನು ಅನಾಹುತ ಆಗುದಿಲ್ಲ, ಹಗಲಲ್ಲ ಇದು. ಆದ್ರಿಂದ ನಾವು ನೀವು ಎಲ್ಲರೂ ಸೇರಿ ಇದಕ್ಕೆ ಜನಗಳಿಗೆ ಅವೇರ್ನೆಸ್ ಕೊಡಬೇಕು, ಹೇಗೆ ಹೇಗೆ ಆಗ್ತಾ ಉಂಟು, ಸ್ವಲ್ಪ ಜಾಗೃತಿ ಕಟ್ಟಿಕೊಂಡಿರಿ ಅಂತ. ಬದಿಯಲ್ಲೆಲ್ಲ ಮನೆ ಉಂಟು, ಎಲ್ಲ ಖಾಲಿ ಮಾಡಲಿಕ್ಕೆ ಹೇಳಿದ್ದೇನೆ ನಾನು ಬೆಳಿಗ್ಗೆ. ಎಲ್ಲ ಸಾಮಾನು ಪಾತ್ರೆ ಪಗಡಿ ಎಲ್ಲ ತುಂಬಿ ಇಟ್ಟುಕೊಂಡಿದ್ದಾರೆ, ಏರುವುದಾದ್ರೆ ಅದನ್ನು ಶಿಫ್ಟ್ ಮಾಡಿಬಿಡುವ ಅಂತ ಹೇಳಿ.
ಹ್ಮ್ ಓಕೆ.
ಹಾಗೆ ನಮ್ಮದು ಅಂಗಳಕ್ಕೆ ಬರುವ ಲಕ್ಷಣ ಇದ್ದರೆ, ಸಪೋಸ್ ದೇವಸ್ಥಾನ ಅಂಗಳಕ್ಕೆ ಬಂದರೆ ಇದು ಉಂಟಲ್ಲ, ಅಲ್ಲಿ ಬಂದರೆ ಅದು ಭಾರಿ ವಿಶೇಷ.
ಹ್ಮ್ ಹ್ಮ್ ಕೊಡಿ ಮಾರ.
ಅಲ್ಲಿ ಬರಲ್ಲ, ಅದು ಸೆವೆಂಟಿ ಫೋರಲ್ಲಿ ಮಾತ್ರ ಬಂದದ್ದು.
ಹ್ಮ್ ಅಲ್ಲಿ ಬಂದಾಗ ಪೂರ್ಣ ಸಂಗಮ ಆಗ್ತದೆ.
ಪೂರ್ಣ ಸಂಗಮ ಅಲ್ಲ, ಇಲ್ಲಿ ಬಂದ್ರೆ ಪೂರ್ಣ ಆಗ್ತದೆ ಅದು, ಮತ್ತೆ ಇದು ಜಾಯಿನ್ ಆಗ್ತದೆ.
ಹ್ಮ್ ಹೌದು.
ಅಲ್ಲಿ ಬಂದರೆ ವಿಶೇಷ, ಎಲ್ಲ ಒಳಗೆ ಎಲ್ಲ ಮುಳುಗ್ತದೆ, ದೇವರ ಗುಡಿ ಗರ್ಭಗುಡಿಯೊಳಗೆ ಹೋಗ್ತದೆ.
ಹ್ಮ್
ಇದೆಲ್ಲ ಪ ಒಂದು ಇದು.
ಓಕೆ.
ಆದ್ರಿಂದ ಜನಗಳಿಗೆ ನಾವು ಅವೇರ್ನೆಸ್ ಕೊಡಬೇಕು. ನೀರು, ಕೆಲವರಿಗೆ ನೀರು ನೋಡಿ ಹುಚ್ಚು ಕಟ್ಟಿ, ಈಗ ಇನ್ನೆಲ್ಲ ಪುತ್ತೂರಿಂದ ಜಾಸ್ತಿ ಜನ ಬರ್ತಾರೆ, ಅವರಿಗೆ ನೀರು ನೋಡುವಾಗ ಒಂದು ಖುಷಿ ಆಗ್ತದೆ.
ಹ್ಮ್ ಹ್ಮ್
ಅದರಲ್ಲಿ ಆಟ ಆಡ್ಲಿಕ್ಕೆ ಹೋಗಿ ಹಾಗೆ ಹಾಗೆ ಹೋಗುದು. ಅದು ನಮ್ಮ ಊರಿದ್ದಾರೆ ಯಾರು ಹೋಮ್ ಗಾರ್ಡ್ಸ್ ಮತ್ತೆ ರಕ್ಷ ಗೃಹ, ಅವರು ಭಾರಿ ಕ್ಯಾಪ್.
ಗೃಹ ರಕ್ಷಣೆ
ಮೊನ್ನೆ ದನ ಇಲ್ಲಿ ಬಂದದ್ದು ನೋಡಿರ್ಬೋದು ನೀವು, ರಕ್ಷಣೆ ಮಾಡಿದ್ದಾರೆ, ಅದು ವಿಶೇಷ.
ಹೌದು, ರಕ್ಷಣೆ ಮಾಡಿದ್ದಾರೆ. ಹೌದು. ಎಸ್, ಇದಿಷ್ಟು ನೀವು ಗಮನಿಸ್ತಾ ಇರುವಂತದ್ದು ನೇತ್ರಾವತಿ ನದಿಯ ನೀರಿನ ಮಟ್ಟ. ಈಗಾಗಲೇ ದೇವಳದ ಪ್ರಾಂಗಣದ ಬಳಿಗೆ ನೀರು ತಲುಪಿದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ, ಅಂದ್ರೆ ಸರಿಸುಮಾರು ಈಗ ಗಂಟೆ ಮೂರು ಗಂಟೆಯ ಹೊತ್ತು, ಈಗಾಗಲೇ ಹಂತ ಹಂತವಾಗಿ ನೀರಿನ ಪ್ರಮಾಣ ಏರಿಕೆ ಆಗ್ತಾ ಇದೆ. ಇನ್ನು ಕೆಲವೇ ಗಂಟೆಗಳಲ್ಲಿ ಸಂಗಮ ಆಗುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ಭಕ್ತರಿದ್ದಾರೆ ಅನ್ನುವಂಥದ್ದು. ದೀಪಕ್ ಕುಮಾರ್ ಮತ್ತು ಕಾರ್ತಿಕ್ ಜೊತೆ ಗೌತಮ್ ಶೆಟ್ಟಿ, suddi news, Uppinangady.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.